ರೊಕ್ಕ ಆಗ್ತದೆ.
<laughs>
ರೇಟ್ ಇಲ್ಲ ಏನಾರ.
ಹಾಂ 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 ನಿಮ್ಮ ಹೆಸರೇನು? ಮತ್ತೆ ಹೆಂಗೆ ಹೆಂಗೆ ಬೆಳೆ ಎಲ್ಲ ಹೆಂಗೈತ್ರಿ?
ಬೆಳೆ ಅಂತೂ ಚಲೋ ಐತ್ರಿ, ಮಾಲು ಚಲೋ ಅಂಟ ಐತ್ರಿ, ಕಾಯು ಜಾಸ್ತಿ ವೇಟ್ ಐತ್ರಿ,
ಹ್ಞೂ ಹ್ಞೂ ಹ್ಞೂ
ಗಾತ್ರ ಚಂದ ಐತ್ರಿ.
ಹ್ಞೂ ಹ್ಞೂ ಏನೇನು ಖರ್ಚು ಮಾಡಿರಿ? ಇದು ಮಿಶ್ರ ಬೆಳೆ ಬೆಳೆದಿದ್ದೀರಿ, ಇದು ಕಬ್ಬ ಮತ್ತು ಟೊಮೆಟೊದು ಬೆಳೆ ಬೆಳೆದಿದ್ದೀರಿ.
ಕಬ್ಬು ವೆರೈಟಿ ದಾಜಾರ್ ಐತ್ರಿ.
ಹ್ಞೂ
ಮತ್ತು ಇದು ಟೊಮೆಟೊ ತರೋ ಬಂದು ಇದು ಆರ್ಯಮನ್ ಅಂತ ವೆರೈಟಿ ಐತ್ರಿ.
ಹ್ಞೂ
ಇದು 1 ರೂಪಾಯಿ ಒಂದು ತರತ 4000 ತರ ತರಿಸಿದ್ವಿ ರೀ.
ಹ್ಞೂ
ಇದಕ್ಕೆ ತರುವ ಲಾಗೂಡ ಔಷಧ ಹಿಡಿದ್ರೆ ಇಲ್ಲಿ ತನಕ 12,150 ರೂಪಾಯಿ ಐತ್ರಿ.
12,100 ಈಗ ಇಷ್ಟು ಚಂದ ಬೆಳೆ ಬೆಳೆದಿದ್ದೀರಿ ಇದನ್ನು ಟೊಮೆಟೊ ಮತ್ತು ಇದ್ರ ಜೊತೆ ಇದು ಕಬ್ಬು ಎಲ್ಲ ಬೆಳೆದಿದ್ದೀರಿ.
50 ರೂಪಾಯಿ ಐತ್ರಿ. ಹಾಂ ಹಾಂ ರೀ.
ಇದು ವಿಶೇಷ ನಿಮ್ಮ ಭಾಗದಾಗ ಈಗ ಮಿಶ್ರ ಬೆಳೆ ಬೆಳೆದನ್ಕ ಕಡಿಮೆ ಹ್ಞೂ ಹ್ಞೂ ಮತ್ತು ಹಿಂಗೆ ಬೆಳೆದ ಇದ್ರಾಗ ಲಾಭ ಹೊಂಡ್ತೈತ್ರಿ?
ಹಾಂ ರೀ. ಹಾಂ ಕಡಿಮೆ ರೀ, ಭಾಳ ಇರಲ್ಲ. ನಾವು ಇದನ್ನ ಆ್ಯಕ್ಚುಲಿ ಕಬ್ಬಿಗೆ ಲಾಗೋಡ ಆಗಲಿ ಅಂತ ಎರಡು ಉದ್ದೇಶ ಅಂದ್ರೆ ರೇಟ್ ಐತಂದ್ರೆ ಮಾರ್ಕೆಟ್ ಮಾರೋದ್ರಿ, ಇಲ್ಲ ರೇಟ್ ಡೌನ್ ಇತ್ತಂದ್ರೆ ಕಬ್ಬಿಗೆ ಗೊಬ್ಬರ ಹಾಕೋ ಸಂಬಂಧ ಟೊಮೆಟೊ ಬೆಳೆದ ಉದ್ದೇಶ ಇರೋದು ಮೇನ್ ರೀ.
ಹ್ಞೂ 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 ಹ್ಞೂ
ಅಂದರೆ ಇದರಿಂದ ಕಬ್ಬು ಲಾಗುಡ್ರಿ ಜಾಸ್ತಿ ಮೇಲೆ ಹೋಗಿ ಹಾಕತ್ತದಲ್ಲ ರೀ, ಇದರಿಂದ ಕಬ್ಬು ಊಟ ಜಾಸ್ತಿ ಆಯ್ತು ರೀ.
ಹ್ಞೂ
ಆ ಉದ್ದೇಶ ಮೇನ್ ಟೊಮೆಟೊ ಹಚ್ಚಿದ್ರಿ ನಾವು.
ಹ್ಞೂ ಹ್ಞೂ
ರೇಟ್ ಐತಂದ್ರೆ ಮಾರ್ಕೆಟ್ಗೆ ಒಯ್ದ್ರಿ, ಇಲ್ಲಾಂದ್ರೆ ಇಲ್ಲೇ ಕಿತ್ತೋಗಿ ಗೊಬ್ಬರ ಮಾಡೋದ್ರಿ.
ಈಗ ಮಾರ್ಕೆಟ್ದಾಗ ರೇಟ್ ಐತ್ರಿ?
300 ತಗ ಮಾರ ಐತ್ರಿ ಈಗ ರೀ.
300 ತಕ ಅಂದ್ರೆ ಹೆಂಗೆ ಕೆಜಿಗೆ ಹೆಂಗೆ ಮಾರ್ತೈತ್ರಿ ಇದು?
ಕೆ ಜಿಗೆ 15 ರೂಪಾಯಿ ಬೀಳೈತ್ರಿ ಈಗ ರೀ.
ಕೆಜಿಗೆ 15.
ಹಾಂ,
ಹ್ಞೂ ಒಂದು ಟ್ರೇದಾಗ ಎಷ್ಟು ಕೆಜಿ ಇರ್ತೈತೆ ರೀ?
ಅದು 20ರಿಂದ 22 ಕೆಜಿ ತಗ ಹಿಡ್ತಾವೆ ರೀ.
ಹ್ಞೂ
ನಾವು ಒಂದು ಕಟಾವು ಮಾಡಿದಾಗ 1300 ಕೆಜಿ ತನಕ ಹೊಂದೈತೆ ರೀ ಇಳುವರಿ ರೀ.
ಹ್ಞೂ ಹ್ಞೂ ಎಷ್ಟೆಷ್ಟು ದೂರಿಗೆ ಹಚ್ಚಿದ್ದೀರಿ ನೋಡಿ ತೋರಿಸ್ರಿ ಅದನ್ನು ಟೊಮೆಟೊ.
ಇದು ಗ್ಯಾಪ್ ರೀ ಇದ್ರಿ, ತರುವಿನಿಂದ ತರುವಿಗೆ ರೀ 2 ಫೂಟ್ ಡಿಸ್ಟೆನ್ಸ್ ಐತ್ರಿ ಇದ್ರಿ ಸರ್.
ಹಾಂ, 2 ಫೂಟ್ ಡಿಸ್ಟೆನ್ಸ್.
ಹಾಂ, ತರುವಿನಿಂದ ತರುವಿ 2 ಫೂಟ್ ಡಿಸ್ಟೆನ್ಸ್ ಐತ್ರಿ, ಸಿಂಗಲ್ ಲೈನ್ ಐತ್ರಿ.
ಹ್ಞೂ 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 ಕಬ್ಬು
ಕಬ್ಬದ 1.5 ಫೂಟ್ ಒಂದು ಡಿಸ್ಟೆನ್ಸ್ ಐತ್ರಿ ಅದ್ರಿ.
ಇದು ಕಬ್ಬು.
ಹಾಂ ರೀ, 4.5 ಫೂಟ್ ಆ ಸಸಿ ಅಂದ್ರೆ ಈ ಸಸಿಗೆ ಕಬ್ಬಿಗೆ ರೀ 4.5 ಫೂಟ್ ಗ್ಯಾಪ್ ಐತ್ರಿ.
ಹ್ಞೂ ಹ್ಞೂ ನಾಲ್ಕೂವರೆ ಸಾಲದಿಂದ ಸಾಲ.
ಹಾಂ ರೀ, ಸಾಲಿಗೆ ಹಾಂ 4.5 ಫೂಟ್ ಗ್ಯಾಪ್ ಐತ್ರಿ.
ಹ್ಞೂ ಅದ್ರ ನಡುವು ನೀವು ಏನು ಮಾಡಿದಿರಿ ಇದು ಟೊಮೆಟೊ ಹಚ್ಚಿದಿರಿ.
ಟೊಮೆಟೊ ಹಾಂ ಸೆಂಟ್ರದಾಗ ಹಚ್ಚಿ ಬಿಡಿದ್ವಿ ರೀ.
ಹ್ಞೂ ಹ್ಞೂ ಇದು ಕಬ್ಬು ಹೆಂಗೆ ಚಲೋ ಬರ್ತೈತ್ರಿ ಇದು?
ಇದು ಕಬ್ಬು ವೆರೈಟಿ ತೂಕ ಚಲೋ ಬರ್ತೈತ್ರಿ ಇದ್ರಿ.
ಹ್ಞೂ
ಕಬ್ಬಿನ ಇಲ್ಲಂದ್ರೂ ಮುಂಗಾರು ಲಾವಣಿ ಮಾಡ್ತಂದ್ರೆ 3 ಕೆಜಿ ತನಕ ಒಂದು ಕಬ್ಬು ವೇಟ್ ಬರ್ತೈತ್ರಿ ಅದ್ರ.
ಹ್ಞೂ ಹ್ಞೂ
ನಮ್ಮ ಸೈಡ್ದಾಗ ಜಾಸ್ತಿ ಇಳುವರಿ ಬೆಳೆ ಐತ್ರಿ ಕಬ್ಬು ಇದಾರೆ ಈಗ.
ಹ್ಞೂ ಈಗ ಇದು ಸ್ವಂತ ಹೊಲನ ಅಥವಾ ಏನು ಮಾಡಿ?
ಇದು ನಾವು ಮಾಡಿದ್ವಲ್ಲ ರೀ ಇದ್ರಿ, ಮಾಡಿದ್ವಲ್ಲ ರೀ.
ಹಾಂ, ಎಷ್ಟು ಎಕರೆ ಮಾಡಿದ್ದೀರಿ?
ನಾವು ಟೋಟಲ್ ಇವ್ರದ್ದು 7 ಎಕರೆ ಮಾಡಿದೇವೆ ರೀ.
7 ಎಕರೆ ಎಲ್ಲ ಕಬ್ಬೈತಿ ಏನು?
ಹಾಂ ರೀ. ಹಾಂ, ಆ ಕಡೆಯಿಂದ ಸ್ವಲ್ಪ ಎಲ್ಲ ಕಬ್ಬು ಐತ್ರಿ, ಇದು ಟೊಮೆಟೊ ಐತ್ರಿ, ಇನ್ನು ಇಲ್ಲಿ ಇಂಟ್ರೆಸ್ಟ್ ಹಚ್ತಾರ ರೀ ಅದನ್ನ ರೀ ಈ ಕಟ್ಟೆ ರೀ.
ಹ್ಞೂ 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 ಆ ಕಡೆ ನೋಡಿ ನೋಡ್ರಿ ಮತ್ತೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬಂದೈತ್ರಿ ಬೆಳೆ?
ಬರ್ಲಿ ಬರ್ಲಿ.
ಎರಡು ಕಬ್ಬು ಮತ್ತು ಟೊಮೆಟೊ ಎರಡೂ ಬೆಳೆದಿದ್ದೀರಿ.
ಹಾಂ ರೀ.
ಟೊಮೆಟೊಕ್ಕೆ ರೇಟ್ ಸಿಗಲಿಲ್ಲ ಅಂದ್ರೆ ಹೆಂಗೆ ಮಾಡ್ತೀರಿ?
ರೇಟ್ಸ್ ಏನೂ ಇಲ್ಲಂದ್ರೆ ಒಂದು 200 ತನಕ ಟ್ರೇಕ್ ಮಾರ್ತೈತ್ರಿ ಅದು ಮಿನಿಮಮ್ ರೀ.
ಹಾಂ,
ಮಿನಿಮಮ್ ಮಾರಿದ್ರಿ ನಮಗೆ ಖರ್ಚು ಎಷ್ಟು ಐತ್ರಿ ಖರ್ಚು ತಗೋತೀವಿ ರೀ. ಆಮೇಲೆ ರೇಟ್ ಐತಂದ್ರೆ ಮುಂದೆ ಕಂಟಿನ್ಯೂ ಮಾರ್ತೀವಿ ರೀ, ಇಲ್ಲಾಂದ್ರೆ ಕಿತ್ತು ಒಯ್ತೀವಿ ರೀ, ಕಬ್ಬು ಹೋದ್ ಮಾಡಿಬಿಡ್ತೀವಿ ರೀ ನಾವು ರೀ.
ಕಿತ್ತೊಗಿತೀರೇನು ಅಥವಾ ಇಲ್ಲೇ ಮುರಿತೀರಿ ಅದನ್ನು?
ಅದ್ರ ಕಿತ್ತು ಹೋಗಿ ಕಬ್ಬಿನ ಬಡ್ಡಿ ಒಯ್ತೀವಿ ರೀ ಅದನ್ನ ರೀ. ಅಂದ್ರೆ ಈ ಕಬ್ಬಿನ ಸಾಲಿನ್ಯಾಗ ಒಯ್ತೇವೆ ರೀ, ನಡುವ ನಡುವ ಪವರ್ ಟಿಲ್ಲರ್ ಹಾಕಿ ಬಿಡ್ತೇವೆ ರೀ.
ಅಂದ್ರೆ ಕಬ್ಬಿನ ಸಾಲ ಒಗಿತೀರಿ. ಹ್ಞೂ ಹ್ಞೂ ಹ್ಞೂ
ಒಟ್ಟು ಅದ್ರ ಮ್ಯಾಗ ಮಣ್ಣು ಬೀಳ್ಬೇಕು ರೀ. ಮಣ್ಣು ಬಿದ್ದದೆಲ್ಲ ಕೊಳಿಬೇಕು ರೀ ಟೊಮೆಟೊ.
ಓ.
ಕೊಳಿತಂದ್ರೆ ಕಬ್ಬಿಗೆ ಲಾಗುಡ್ ಚಲೋ ಆಯ್ತು.
ಗೊಬ್ಬರ ಅದಂಗೆ.
ಹಾಂ, ಗೊಬ್ಬರ ಆಯ್ತು ರೀ.
ಹ್ಞೂ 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 ಖರ್ಚು ಎಷ್ಟು ಮಾಡಿದ್ದೀನಂದ್ರಿ?
ಇದು ಟೊಮೆಟೊದ 12,150 ರೂಪಾಯಿ ಐತ್ರಿ.
ಹಾಂ ರೀ.
ಕಬ್ಬಿಗೆ ಒಂದು ಡ್ರಿಂಚ್ ಮಾಡಿದ್ರಿ ನೆತ್ತಕ ರೀ.
ಹಾಂ ರೀ.
ಹುಮಿಕ್ ಆ್ಯಸಿಡ್ ರೀ ಮತ್ತು 1260 ಅಂದ್ರೆ ಒಂದು ಡ್ರಿಂಚ್ ಮಾಡಿದ್ರಿ. ಈಗ ಸೆಕೆಂಡ್ ಡ್ರಿಂಚ್ ಮಾಡೋದು ಸ್ವಲ್ಪ ಟೊಮೆಟೊ ಅದ್ರ ಮೇಲೆ ಜರ ಹೊಳನ ಇನ್ನು ಸ್ವಲ್ಪ ಲೇಟ್ ಆಗಿದ್ರಿ ಅದ್ರಿ.
ಹಾಂ ಹಾಂ. ಈ ಕಬ್ಬು ಚಲೋ ಬರ್ತೈತ್ರಿ ಇದು?
ಇದು ಬೆಸ್ಟ್ ನಮ್ಮ ಏರಿಯಾಗಂತೂ ಆಲ್ಮೋಸ್ಟ್ ಇದ ಕಬ್ಬು ಇಳುವರಿ ಬೀತ್ರಿ ಇನ್ನು ತಕ ರೀ.
ಹ್ಞೂ ಹ್ಞೂ ಹ್ಞೂ.
ನಮ್ಮಲ್ಲಿ ಇಲ್ಲಿ 100 ಟನ್ ಕೆಡಿದವರು ಅದಾರ ಇದ ಕಬ್ಬ ರೀ.
ಹೌದ್ರಿ?
ಹಾಂ, ಎಕರೆಗೆ 100 ಟನ್ ಕೆಡಿದವರು ಅದಾರ ರೀ. ಅಂದ್ರೆ ಅದ್ರ ಹಾಂ, ಬೆಳಿತೈತ್ರಿ.
ಎಕರೆಕ್ಕೆ 100 ಟನ್ ಬೆಳಿತೈತ್ರಿ ಇದು?
ಆದ್ರೆ ಇದು 10,000 ಏಕ್ ಬರ್ತೈತಿ ಸರ್.
ಯಾವ್ದು ಇದು ವೆರೈಟಿ ರೀ? ಯಾವ್ದು ರೀ?
10,000 ಏಕ್ರಿ.
10,000?
ಏಕ್ರಿ.
10,000 ಏಕ.
ಹಾಂ.
ಹಾಂ ಹಾಂ, 10,000 ಏಕ ಅಂದ್ರೆ ಕನ್ನಡದಾಗ ಹೆಂಗೆ ರೀ?
ಇದು 10,001 ರೀ.
10,001.
ಹಾಂ, ವೆರೈಟಿ ರೀ.
ಹಾಂ.
ಇದು ಬೆಳ್ಗಬ್ಬು ವೆರೈಟಿ ಬರೈತ್ರಿ.
ಹಾಂ ರೀ. ಹ್ಞೂ.
ಸ್ವಲ್ಪ ಇದನ್ನ ಜಾಸ್ತಿ ಸ್ವಲ್ಪ ಮುಂಗಾರು ಮಾಡಿದ್ರೆ ಇಳುವರಿ ಜಾಸ್ತಿ ಕೊಡೈತ್ರಿ ಇದ್ರ.
ಯಾವುದು ಕಬ್ಬ?
ಹಾಂ, ಕಬ್ಬು ರೀ.
ಹ್ಞೂ ಹ್ಞೂ ಹ್ಞೂ
ಅಕ್ಟೋಬರ ನವೆಂಬರ ಈ ಮಂತ್ದಾಗ ಅದು ಇದನ್ನ ಮಾಡ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಭಾಳ ಡಿಸೆಂಬರ ಜನವರಿ ಅಂದ್ರೆ ದೌಡ್ ತುರ ಹಿರಿತೈತ್ರಿ ಇದ್ರ.
ಓ ಹೋ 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 ಹೋ. ಕಬ್ಬು ಬೆಳೆ ಚಲೋ ಚಲೋ ಬಂದೈತೆ ಅಂತೀರಿ?
ಹಾಂ. ಹಾಂ, ಬೆಸ್ಟ್ ಬರ್ತೈತ್ರಿ ಅದ್ರ.
ಇದಕ್ಕೆ ಗೊಬ್ಬರ ಏನೇನು ಮಾಡಿದಿರಿ ಈಗ?
ಕಬ್ಬಿರೋ ಟೊಮೆಟೊಗೆ ರೀ.
ಒಟ್ಟು ಕಬ್ಬಿಗೂ ಟೊಮಾಟೊ.
ಇದಕ್ಕೆ ಫಸ್ಟ್ ಮಳೆ ನೀರು ಕಡ್ದಿದ್ದು ರೀ.
ಹಾಂ.
ಕೊಲ್ಲ ಕೊಲ್ಲ ಏನೋ ಬೆಳೆ ಮಾಡ್ಕೊತ ಮೊದಲು ಮಳೆ ನೀರು ಕಡ್ದಿದ್ರಿ ಎಲ್ಲ ರೀ. ಒಂದು ಮೋಟ್ರಿಪ್ ಅದಕ್ಕೆ ಇದಕ್ಕೆ ಕೂಡಿ ಮೋಟ್ರಿಪ್ ಮಳೆ ನೀರು ಕಡ್ದಿದ್ದು ರೀ.
ಹ್ಞೂ
ಆಮೇಲೆ ಕಬ್ಬಿಗೆ 20-20-0-13 ರೀ ಗುಳಿಗೆ ಒಗದ್ರಿ, ತರು ಹಚ್ಚಿದ್ರು ರೀ.
ಹ್ಞೂ
ಆಮೇಲೆ ಟೊಮೆಟೊ ತರು ಹಚ್ಚಿದ್ರು. ಅದಕ್ಕೆ ಮಾದನ್ ರೀ 24-24 ರೀ, ಬೆಸ್ಟ್ ರಿಸಲ್ಟ್ ಬರ್ತದೆ ರೀ ಅದ್ರ.
ಹ್ಞೂ.
ಎರಡು ಎರಡು ಸರಿ ಎಲ್ರಿ ಮಣ್ಣಾಗ ಅದ್ರ ಕುಂಚಿ ಕಡ್ದ ಮುಚ್ತಂದ್ರೆ ರೀ, ಇದು ಮೇನ್ ಬೆಳ್ಯಾಕ ಕಾರಣ ಮಾದಾನ್ 24-24 ರೀ. ನಮ್ಮ ಖರ್ಚು ಕಡಿಮೆ ಬಂದಿದ್ದ ಅದ್ರ ಸಂಬಂಧ ರೀ. ಆ ಗುಳಿಗೆ ನಾವು ಯೂಸ್ ಮಾಡೋದ್ರಿಂದನ ಇಷ್ಟು ಬೆಳೆ ಚೆನ್ನಾಗಿ ಬಂದ್ರಿ ಅದ್ರ.
ಹಾಂ.
ಮ್ಯಾಲಿನ ಸ್ಪ್ರೇ ಜಾಸ್ತಿ ಯಾವ್ದು ಹೊಡ್ಕೊಂಡಿಲ್ಲ ರೀ.
ಓ.
ಮುಟ್ರ ರೋಗ ಜಾಸ್ತಿ ಬಿದ್ದಿಲ್ಲ ರೀ.
ಹ್ಞೂ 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 ಹ್ಞೂ. ಈಗ ಒಂದು ಗಿಡಕ್ಕೆ ಟೊಮೆಟೊ ಎಷ್ಟು ಕೆಜಿ ತನಕ ಬರ್ತೈತೆ ರೀ ಬೆಳೆ?
ನಾವು 8 ಕಾಯಿ ವೇಟ್ ಮಾಡಿದ್ರಿ ಟೊಮೆಟೊ.
ಹ್ಞೂ.
8 ಕಾಯಿ 1 ಕೆಜಿ ಐತಿ ನೋಡ್ರಿ.
8 ಕಾಯಿಗೆ 1 ಕೆಜಿ.
ಹಾಂ, ಟೊಮೆಟೊ ವೇಟ್ ಬಂದ್ರಿ.
ಓ. ಹ್ಞೂ ಹ್ಞೂ.
ಅಂದ್ರೆ ಒಂದು ಕಾಯಿ 100 ಗ್ರಾಮ್ ಮ್ಯಾಲೆ ವೇಟ್ ಐತ್ರಿ ಒಂದು ಕಾಯಿ ರೀ.
ಹೌದು. ಹಂಗೆ ರೇಟ್ ಐತ್ರಿ, ಎಷ್ಟು ಮಾಡ್ತೀರಿ ಇದ್ರೊಳಗೆ?
ಮಿನಿಮಮ್ ಏನೂ ಇಲ್ಲ ಅಂದ್ರೆ ಒಂದು 400 ಟ್ರೇಕ್ ಮಾರಿನೂ ರೀ
ಹ್ಞೂ.
ನಿಯರೆಸ್ಟ್ 2 ಲ್ಯಾಕ್ ತನಕ ಆಯ್ತು ರೀ ಇದ್ರ.
2 ಲಕ್ಷ ತನಕ.
ಹಾಂ ರೀ.
ಎಷ್ಟು ಗುಂಟೆ ನೆಲದಾಗ?
ಇದು 30 ಗುಂಟೆ ನೆಲ ಐತ್ರಿ.
ಹ್ಞೂ ಹ್ಞೂ
400 ರೂಪಾಯಿ ಇಟ್ರಿ ಅಂದ್ರೆ 20 ರೂಪಾಯಿ ಕೆಜಿ, 18-20 ರೂಪಾಯಿ ಕೆಜಿ ಮಾರಿನೂ ರೀ ನಿಯರೆಸ್ಟ್ 2 ಲ್ಯಾಕ್ ಆಯ್ತು ರೀ.
ಹ್ಞೂ. 2 ಲಕ್ಷ ತನಕ ಮಾಡ್ತೀರಿ.
ಹಾಂ ರೀ. ಹಾಂ.
ಹ್ಞೂ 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 ಹ್ಞೂ.
ಇನ್ನು
tomato 100 ರೂಪಾಯಿ ಕೆಜಿ ಮಾರತೈತೆ ಅವಾಗ ಅದು ಇದು ಬೆಳೆ ಬಿದ್ದಿತ್ತಂದ್ರೆ ನೀವು ಒಂದು 30 ಲಕ್ಷ ರೂಪಾಯಿ ಮಾಡ್ತಿದ್ರಿ.
100 ರೂಪಾಯಿ ಕೆಜಿ ಮಾರಿತಂದ್ರೆ ಹಾಂ ರೀ, ಏರ್ ಅಮೌಂಟ್ ಭಾಳ ಆಯ್ತು ರೀ ಸರ್. ಸರ್ ಅಮೌಂಟ್ ಆಯ್ತು ರೀ ಅಷ್ಟು ರೀ.
ಭಾಳ ಚಂದ ಬೆಳೆದಿದ್ದೀರಿ.
ಹಾಂ ರೀ.
ಮತ್ತು ಈ ಥರ ವಿಶೇಷ ಬೆಳೆಯವರು ರೈತರು ಕಡಿಮೆ.
ನೀವು ಬೇಕಾದ್ರೆ ಇಲ್ಲಿ ನೋಡ್ಲಿ, ಕಾಯಿ ಹೆಂಗೈತಿ ನೋಡ್ರಿ ಅದ್ರ. ಈ ಸೇಮ್ ದ್ರಾಕ್ಷಿ ಗೊಂಚಲು ನೋಡಿದಂಗೆ ಆಯ್ತು ರೀ ಅದ್ರ.
ಹಾಂ ಹಾಂ ಹಾಂ.
ಫುಲ್ ಗೊಂಚಲು ಗೊಂಚಲ ಬರ್ತಾವ್ರಿ ಇವ್ರಿ. ಕಾಯಿ ನೋಡ್ರಿ, ತಳಸ್ ಕಡೆ ಒಳಗ್ ಸಕಡೆ ಐತ್ರಿ ನೋಡ್ರಿ.
ಇದು ಯಾವ ಜಾತಿ ಇದು ಟೊಮೆಟೊ?
ಇದು RM ಅಂತ ಬರ್ತೈತ್ರಿ ಇದ್ರ.
ಹಾಂ.
ಇದು ತರೋ ರೇಟು ಕಡಿಮೆ ರೀ.
ಹ್ಞೂ.
ಮತ್ತು ಬೆಳ್ಯಾಕ ಈ ಅಂದ್ರೆ ಮಳೆಗಾಲ ವೆರೈಟಿ ಇದ್ರ, ಬ್ಯಾಸಿಗೆ ಬರೋದಿಲ್ಲ ರೀ ಇದ್ರ.
ಓ.
ನಾವು ಮಳೆಗಾಲದಿಂದ ಹಚ್ಬೇಕಾಯ್ತ್ರಿ ಅದನ್ನ ರೀ.
ಹ್ಞೂ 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 ಹ್ಞೂ.
ಬ್ಯಾಸಿಗೆ ಆದ್ರೆ ಈ ವೆರೈಟಿ ಬರೋದಿಲ್ಲ ರೀ. ಮಳೆಗಾಲದಿಂದ ಹಚ್ಚೋದು ಜಾಸ್ತಿ ಇಳುವರಿ ರೀ ಅದು.
ಮತ್ತು ನೀವು ಹಿಂಗೆ ಯಾಕೆ ಮಾಡಿದ್ದೀರಿ ಇದನ್ನು ಕಟ್ಟಿಗೆ ಕಟ್ಟಿ?
ಏನು ರೀ ಅಂದ್ರೆ ಇದು ಸಾಲಿನಾಗ ಹೋಯ್ತಾರೆ ಕಬ್ಬಿಗೂ ಇದನ್ನ ಐತ್ರಿ. ಕಬ್ಬಿನ ಬಿತ್ತಾರೆ ಕಬ್ಬು ಊಟನ ಆಗೋದಿಲ್ಲ ರೀ.
ಹಾಂ
ಮತ್ತು ಕಬ್ಬಿ ನೀರು ಬಿಡ್ತೀವ್ರಲ್ಲ, ಅದು ಹಸಿಗಿತ್ತರ ಕಾಯಿ ಡ್ಯಾಮೇಜ್ ಆಯ್ತು ರೀ ಅದ್ರ.
ಹಾಂ. ಓ, ಕಾಯಿ ಡ್ಯಾಮೇಜ್ ಆಗುತ್ತೆ.
ಕಾಯಿ ಡ್ಯಾಮೇಜ್ ಆಯ್ತು ರೀ ಅದು. ಮತ್ತು ಅದು ತೆಗೆದು ಒಯ್ಬೇಕಾಯ್ತು ಇಲ್ಲಿ ಹೊಲ್ದಾಗ ರೀ.
ಡ್ಯಾಮೇಜ್ ಅಂದ್ರೆ ಕಾಯಿ ಕೊಳಿತೈತೆ ಅದು.
ಹಾಂ, ಕಾಯಿ ಕೊಳಿತ್ರಿ ಹಸಿ ಐತಂದ್ರೆ ರೀ. ಅದು ಜಾಸ್ತಿ ಹಸಿಗೆ ಹತ್ತೋದಿಲ್ಲ ರೀ ಅದು. ಆದಷ್ಟು ಮ್ಯಾಲೆ ಇರ್ಬೇಕು ರೀ ಅದ್ರ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಸಂಬಂಧ ರೀ.
ಕರೆಕ್ಟ್.
ಹಾಂ.
ಮತ್ತು ಇದು ಗಿಡಕ್ಕೆ ಯಾವುದೇ ರೋಗ ಅದು ಏನಿಲ್ಲ?
ರೋಗ ಅದು ಈಗೇನಿಲ್ಲ, ಸ್ವಲ್ಪ ಕರ್ಪ ಬಳ ಐತ್ರಿ.
ಹ್ಞೂ
ಆ ಕರ್ಪ ಒಂದು ಸ್ಪ್ರೇ ಕೊಡಿಯನ್ರಿ, ಸ್ವಲ್ಪ ಸ್ಟಾಪ್ ಆದಂಗೆ ಐತ್ರಿ.
ಹ್ಞೂ ಹ್ಞೂ.
ಇನ್ನೊಂದು ಸ್ಪ್ರೇ ನಾಳೆ ಬೇಕಾದ್ರೆ ನಾಡ್ದು ಇನ್ನೊಂದು ಸ್ಪ್ರೇ ಕೊಡೋದನ್ರಿ. ಇದಕ್ಕೆ ಜಾಸ್ತಿ ಕಾಡೋದು ಅಂದ್ರೆ ಇದು ಕರ್ಪ ರೋಗ ಒಂದ ಕಾಡೈತ್ರಿ.
ಹೋ ಹೋ.
ಅದನ್ನ ಬಿಟ್ಟರೆ ಜಾಸ್ತಿ ಮುಟ್ರ ಅದು ಏನು ಜಾಸ್ತಿ ಕಾಡೋದಿಲ್ಲ ರೀ. ಕರ್ಪ ರೋಗ ಒಂದು ಮೇಂಟೆನ್ಸ್ ಮಾಡ್ಕೋತ ಐತಂದ್ರೆ ನೀವು ಎಷ್ಟು ಮೇಂಟೆನ್ಸ್ ಮಾಡ್ತೀರ ಅಷ್ಟು ಹಂಗೆ ಚಿಕ್ಕೋತ ಹಂಗೆ ಮ್ಯಾಲೆ ಕಾಯ್ಕೋತ ಹೋಯ್ತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ನಾವು ಒಟ್ಟು ಅದನ್ನೊಂದು ಸ್ಟಾಪ್ ಮಾಡ್ಬೇಕು ರೀ.
ಹ್ಞೂ. ಈಗ ಇಲ್ಲಿ ಕಟ್ಟಿದಿರಲ್ಲ ಇದನ್ನ, ಕಟ್ಟಿದಲ್ಲಿ ಅದು ಏನು ಕಟ್ಟೋದು ಆಗೋದಿಲ್ಲ ರೀ?
ಹಾಂ ರೀ, ಏನೂ ಆಗೋದಿಲ್ಲ ರೀ. ಸ್ವಲ್ಪ ಗಂಟೆ ಕೊಡಿ, ಸ್ವಲ್ಪ ಸಣ್ಣ ಅನ್ಸಿ ಕಟ್ಟೋದ್ರಿ.
ಹೆಂಗೆ ಕಟ್ಟಿದಿರಿ ನೋಡು.
ಇಲ್ಲಿ ಐತ್ಲ ಸರ್, ಇದು ಸ್ವಲ್ಪ ಲೂಸ್ ಇರ್ಬೇಕು ರೀ ಇದು.
ಹಾಂ ಹಾಂ
ಇಟ್ಟು ಪೂರ್ತಿ ಇದಕ್ಕೆ ಅಟ್ಯಾಚ್ ಆಗೋದಿಲ್ಲ ರೀ.
ಹಾಂ.
ಸ್ವಲ್ಪ ಲೂಸ್ ಇತ್ತಂದ್ರೆ ಅದು ಕೊರಿಯೋದಿಲ್ಲ ರೀ. ಪೂರ್ತಿ ರಿಕ್ ಮಾಡಿ ಅಂದ್ರೆ ಅದು ಕಟ್ ಆಗಿಬಿಡೈತ್ರಿ ಅದ್ರ.
ಕಟ್ ಆಗಬೇಕು.
ಸ್ವಲ್ಪ ನಾವು ಕಟ್ಟೋದ ಸ್ವಲ್ಪ ಒಂದು ಬಟ್ಟೆ ಒಳಗೆ ಹಾಕಿ ಸ್ವಲ್ಪ ಲೂಸ್ ಅನ್ಸಿ ಕಟ್ಟಿ ಬಿಡುದ್ರಿ.
ಹ್ಞೂ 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 ಹ್ಞೂ.
ಅದಕ್ಕೆ ಏನಾಗೋದಿಲ್ಲ ರೀ.
ಇದ್ರ ಜೊತೆ ಕಬ್ಬು ಚಂದ ಬಂದೈತೆ.
ನಾವು ಕಬ್ಬು ಚಲೋ ಬಂದಿದ್ರಿ.
ಹೌದು.
ಹಾಂ
ಓಕೆ.
ಹಾಂ.
ಮತ್ತು ಯಾವ ಊರು ಅಂದ್ರಿ ಇದು?
ಇದು ಶಿರಹಟ್ಟಿ ಬೇಕೆ ಸರ್, ಹುಕ್ಕೇರಿ ತಾಲೂಕು ಶಿರಹಟ್ಟಿ ಬೇಕೆ ರೀ.
ಹಾಂ. ಹ್ಞೂ ಹ್ಞೂ. ನಿಮ್ಮ ಪೂರ್ತಿ ಹೆಸ್ರು?
ಪ್ರವೀಣ್ ಕುಮಾರ್ ಕೋತ್ರಿ.
ಹ್ಞೂ
ಇದು 30 ಗುಂಟೆ ಟೊಮೆಟೊ ಐತ್ರಿ, ಮಿಶ್ರ ಬೆಳೆ ರೀ.
ಹ್ಞೂ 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 ಹ್ಞೂ. ಮತ್ತೆ ಏನೇನು ಮಾಡ್ತೀರಿ ಇದ್ರ ಜೊತೆ ನೀವು?
ನಾವು ಇವಾಗ ಕ್ಯಾಬೇಜ್ ಹಚ್ತೀವಿ ರೀ, ಅಂತ ಇಂಡಸ್ ಹಚ್ತೀವಿ ರೀ.
ಹಾಂ. ಇಂಡಸ್ ಅಂದ್ರೆ?
ಇದು ಡಬ್ಬು ರೀ.
ಡಬ್ಬು ಮೆಣಸು.
ಹಾಂ, ಡಬ್ಬು ಮೆಣಸು ರೀ. ಬೇರೆ ಜವಾರಿನೂ ಹಚ್ತೇವೆ ರೀ, ಮತ್ತು ಹೈಬ್ರಿಡ್ ಎರಡು ತಳಿ ಹಚ್ತೇವೆ ರೀ.
ಹ್ಞೂ. ರೆಗ್ಯುಲರ್ ಕಾಯಿಪಲ್ಯ ಮಾಡ್ತೀರಿ ಅಥವಾ?
ಹಾಂ, ಕಂಟಿನ್ಯೂ ಸ್ವಲ್ಪ ಅಂದ್ರೆ ನಮ್ಮ ಕಾಯಿಸಿನ ಕೊಡ್ತಾಗ ವಾಟ್ ಮಣಿ ಕೊಡ್ತಾಗ 1 ಎಕರೆ 1.5 ಎಕರೆ ಅನ್ಸ್ಕೊಂಡು ಒಟ್ಟು ಮಾಡ್ತಾರೆ, ಕಂಟಿನ್ಯೂ ಇರ್ತೈತ್ರಿ ಅದು.
ಹ್ಞೂ ಹ್ಞೂ.
ಹಿಂದೆ ಮುಂದೆ ಹಿಂದೆ ಮುಂದೆ ಈಗ ಅಲ್ಲಿ ನಮ್ಮ ಮನೆ ತಕೋ ಅಲ್ಲಿ ಒಂದು 20 ಗುಂಟೆ ಉದ್ದು ಮೆಣ್ಸಿನ ಗಿಡ ಐತ್ರಿ ಈಗ ಅಲ್ಲಿ. ಒಟ್ಟು ಹಿಂದೆ ಮುಂದೆ ಏನಾರ ಸ್ವಲ್ಪ ಕಾಯಿಪಲ್ಲೆ ಐತ್ರಿ ನಮ್ದು.
ಹಾಂ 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 ಹಾಂ
ಈಗ ನೆಕ್ಸ್ಟ್ ಇದು ಈಗ ಗೊಂಜಾಳ ಇದ್ರೆ ಗೊಂಜಾಳ ತೆಗೆದ್ರೆ ನೀವು ಅದನ್ನ ಅದು ಡಬ್ಬು ಹಚ್ಚಾರ್ದೇವ್ರಿ ಈಗ ರೀ.
ಹಾಂ.
ಅದನ್ನ ರೀ ಡಬ್ಬು ಮೆಣಸು ಹಚ್ಚಾರ್ದೇವ್ರಿ.
ಹ್ಞೂ ಹ್ಞೂ. ಅಲ್ಲಿಯೂ ಮಾಡಿದ್ದೇನೆ ಹೊಲ.
ರೀ. ಹಾಂ ರೀ, ಅದು ಅಲ್ಲಿ ನಮ್ಮ ಸ್ವಂತ ಐತ್ರಿ. ಇಲ್ಲಿ ಮಾಡಾರ್ದೇವ್ರಿ ಕಟ್ಟಿ ಇಲ್ಲಿ ಬಾಜುಕ್ ಐತ್ರಲ್ಲ, ಈಗ ಅವ್ರು ಗೊಂಜಾಳ ತೊಂಬದಾರಲ್ಲ ಆ ಕಟ್ಟಿ ಮಾಡಾರ್ದೇವ್ರಿ.
ಹಾಂ. ಓಕೆ.
ಹಾಂ.
ಇದೀಗ 30 ಗುಂಟೆದಾಗ ಎಷ್ಟು ಟ್ರೇ ಹೊಂಟೈತ್ರಿ ನಿಮಗೀಗ?
ಟೋಟಲ್ ರೀ
ಹ್ಞೂ.
ನನ್ನ ಗೆಸ್ ಪ್ರಕಾರ ಒಂದು
ಈಗ ನೀವು ಪರ್ ಡೇ ಪ್ರತಿನಿತ್ಯ ಎಷ್ಟು ಹೋಗ್ತೀರಿ?
ಮುಗಿತನ ರೀ. ಪ್ರತಿನಿತ್ಯ ತರಿದಿಲ್ಲ ರೀ ನಾವು ರೀ.
ಹ್ಞೂ
ಆ 30 30 ಆ ಕಟ್ಟಿ 30 ರೀ, ಇದೊಂದು ಕಟ್ಟಿ 30 ರೀ, ಅವ್ರ ಟ್ರೇ ಇರ್ತದೆ ಟೋಟಲ್ ರೀ. ಮತ್ತೆ 2 ದಿನ ಗ್ಯಾಪ್ ಕೊಡ್ತೇವೆ ರೀ.
ಹಾಂ.
ಮತ್ತೆ 2 ದಿನ ಆದ್ಮೇಲೆ ಮತ್ತೆ 60 60 ರೀ.
60 60 ರೀ.
ಹಾಂ ರೀ, ಅರ್ಧ 60 60 ಟ್ರೇ ಮಾಡ್ತೈತೆ ರೀ ಅದು ರೀ.
ಓ, ಒಂದು ಟ್ರೇಕ್ 300 ಹಂಗೆ ಮಾರಿ 6 ಮೂರ್ಲೆ 18.
300 ಹಂಗೆ ಹಿಡಿದ್ರು ರೀ ಒಂದು ಇದನ್ನ ಅರ್ಧಾಗ 18,000 ತನಕ ಅಮೌಂಟ್ ಆಯ್ತು ರೀ. ಹಾಂ ರೀ.
18,000 ರೂಪಾಯಿ ಒಮ್ಮೆ.
ಹಾಂ ರೀ.
ಹಾಂ, ಅಂದ್ರೆ ನೀವು ಹಾಂ.
ಒಂದು ಬೀಡ್ ಅರ್ಧಾಗ ರೀ 18,000 ರೂಪಾಯಿ ತಗೈತ್ರಿ. ಇದಂತೂ ರೇಟ್ ಲೋಯೆಸ್ಟ್ ರೇಟ್ ರೀ ಅದ್ರಿ, ಟೊಮೆಟೊದಾಗ ಲೋಯೆಸ್ಟ್ ರೀ ಅದ್ರಿ.
ಹಾಂ ಹಾಂ.
ಮತ್ತು 500 400 ಅಂತ ಮಾರ್ಯನು ಅಮೌಂಟ್ ಭಾಳ ಐತ್ರಿ.
ಭಾಳ ಹೌದು.
ಹಾಂ ರೀ. ಹಾಂ, ಇದು 2 ತಿಂಗಳಿಗೆ ಅಂದ್ರೆ ಕಾಯಿ ಸ್ಟಾರ್ಟ್ ಆಯ್ತು ರೀ ಇದು.
ಎಷ್ಟು ತಿಂಗಳು ಬೆಳೆ ರೀ ಇದು? ಹಾಂ.
2 ಮಂತ್ಸ್ ರೀ ಇದು. ಈ ಸ್ವಲ್ಪ ತಂಡ್ಯಾಗ ಏನಾಯ್ತ್ರಿ, ಸ್ವಲ್ಪ ಒಂದು ಜರ ಲೇಟ್ ಆಯ್ತು, ಒಂದು ವಾರ ಕಾಯಿ ಕಟಿಂಗ್ ಆಗಕ್ಕೆ ಲೇಟ್ ಆಯ್ತು ರೀ. ಬೇಸಿಗೆ ಅಂತೂ ಫಿಕ್ಸ್ 2 ತಿಂಗಳಿಗೆ ಅಂದ್ರೆ ಕಾಯಿ ಹರ್ಕೋದೈತ್ರಿ.
ಹೌದು.
ಹಾಂ, ಬಿಸಿಲು ಜಾಸ್ತಿ ಇರ್ತೈತ್ರಲ್ಲ, ಅವಾಗ ಕಾಯಿ ದೌಡ್ ಹಣ್ಣಾಗಿ ಬರ್ತೈತ್ರಿ.
ಹಾಂ, ಮತ್ತು ಬ್ಯಾಸ್ಗೆ ಬರೋದಿಲ್ಲ ಅಂತೀರಿ ಇದು?
ಬ್ಯಾಸಿಗೆ ಈ ವೆರೈಟಿ ಬರೋದಲ್ಲ, ಟೊಮೆಟೊ ರೀ.
ಟೊಮೆಟೊದಾಗ ವೆರೈಟಿ ಬೇರೆ.
ಟೊಮೆಟೊ ಹಾಂ, ಮತ್ತೆ ಬೇರೆ ವೆರೈಟಿ ಆದ್ರೆ 2 ತಿಂಗಳಿಗೆ ಬರ್ತೈತ್ರಿ. ಬಿಸಿಲು ಜಾಸ್ತಿ ಈಗ ಕೋಲ್ಡ್ ವಾತಾವರಣಕ್ಕೆ ರೀ ಲೇಟ್ ಆಯ್ತು ರೀ. ಯಾವ್ದು ಇದೊಂದು ರೇಟ್ ಇಲ್ರಿ, ಯಾವುದು ವೆರೈಟಿ ತೊಗೊಂಡ್ರು ಎಲ್ಲ ಲೇಟಾಗಿ ಹಣ್ಣು ಆಯ್ತು ರೀ.
ಹ್ಞೂ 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 ಹ್ಞೂ.
ದೌಡ್ ಹಣ್ಣು ಆಗೋದಿಲ್ಲ ರೀ. ಒಂದು 70 ದಿನ ರೀ.
ಮತ್ತು ಇದು ಈಗ ಮತ್ತು ನೆಲದ ಮೇಲೂ ನೀರು ಹಾಸ್ತಿದೆ ಹಾಸಿದಿರಿ ಮತ್ತು ಇದನ್ನ ಕಬ್ಬಿನ ಓಹೋ.
ಹಾಂ, ಕಬ್ಬಿನ ಸಾಲಿನಾಗ ಹಾಸ್ತೀವಿ ರೀ ನೀರು ರೀ. ಇದಕ್ಕೆ ಡ್ರಿಪ್ ಬಿಡ್ತೀವಿ ರೀ. ಟೊಮೆಟೊಕಂತ ಡ್ರಿಪ್ ಚಾಲು ಮಾಡ್ತೀವಿ ರೀ.
ಹಾಂ.
ಇದಕ್ಕೆ ಕಬ್ಬಿಗೆ ನೀರು ಹಾಸ್ತೀವಿ ರೀ.
ಕರೆಕ್ಟ್.
ಹಾಂ
ಹ್ಞೂ ಹ್ಞೂ. ಮತ್ತೇನೇನ ಬೆಳೆ ಅಂತ್ರಿ ಅಲ್ಲಿ? ಒಟ್ಟು ನೀವು ನಿಮ್ದು ಹೊಲ ಇಲ್ಲ ಅಂದ್ರೂ ಇಷ್ಟು ಪರಿಪೂರ್ಣತೆ ಹೆಂಗೆ ಏನ್ರಿ?
ಹಾಂ, ನಾವು ಸ್ವಲ್ಪ ಆದ ನೌಕರಿನ ಟ್ರೈ ಮಾಡಿದ್ವಿ ರೀ, ಯಾವ್ದು ಇದನ್ನು ವರ್ಕೌಟ್ ಆಗಲಿಲ್ಲ ಅಂದ್ರೆ ಈಗ ಒಟ್ಟು ಅಗ್ರಿಕಲ್ಚರ್ ನೋಡಿದ್ರೆ ಅದ್ರ ಒಟ್ಟು ಕಾಯಿಪಲ್ಲೆ ರೀ.
ಹಾಂ. ನಿಮ್ಮ ಶಿಕ್ಷಣ ರೀ ಏನಾಗೈತಿ?
ನಂದು ಸೆಕೆಂಡ್ PUC commerce ಐತ್ರಿ.
ಹಾಂ, ಅದು ಮುಂದೆ ಓದಲಿಲ್ಲ.
ಮುಂದೆ ಓದ್ಲಿಲ್ಲ ರೀ, ಹಿಂಗೆ ಸ್ವಲ್ಪ ಮನೆ ಸಮಸ್ಯೆ ಅದ ಅನ್ಕೋತಾರೆ ಓದ್ಲಿಲ್ಲ ರೀ.
ಹಾಂ. ಹ್ಞೂ
ಇವತ್ತು ಹೊಲ್ದಾಗ ನಾವು ಪರಿಂಬಲ್ ನಾನು ಹೊಲ್ದಾಗ ಮಾಡ್ದೇನೆ ರೀ.
ಹ್ಞೂ. ಆದ್ರೂ ಸಂಪೂರ್ಣ ರೈತಾಕಿಯಲ್ಲಿ ತೊಡ್ಕೊಂಡು ಒಳ್ಳೆ ರೈತರಾಗಿ ಕೆಲಸ ಮಾಡತ್ತಿದ್ದೀರಿ.
ಹಾಂ ಹಾಂ ಹಾಂ,
ಹ್ಞೂ.
ಈ ಕಾಯಿಪಲ್ಲೆ ಪ್ರಾಫಿಟ್ ಐತ್ರಿ.
ಪ್ರಾಪರ್ಟಿ.
ಕಾಯಿಪಲ್ಲೆ ಪ್ರಾಫಿಟ್ ಐತ್ರಿ. ಆದ್ರೆ ಸ್ವಲ್ಪ ಮನ್ಯಾರ ಒತ್ತು ಹೆಚ್ಚು ಕೊಡ್ಬೇಕ್ರಿ. ಮನ್ಯಾರ ಎಷ್ಟು ಜಾಸ್ತಿ ದುಡಿದೇವ್ರಲ್ಲ ಅಟ್ ಅದ್ರದ್ದು ಇನ್ಕಮ್ ಜಾಸ್ತಿ ಸಿಗತೈತ್ರಿ.
ಹಾಂ
ಆಳುಗಳಾದ್ರೆ ಸ್ವಲ್ಪ ಮೇಂಟೆನ್ಸ್ ಕರೆಕ್ಟ್ ಮಾಡೋದಿಲ್ರಲ್ಲ, ಮನ್ಯಾರ ಸ್ವಲ್ಪ ಮಾಡಿದಂಗೆ ಬರೋದಿಲ್ಲ ರೀ. ನಾನು ಮನ್ಯಾರ ಮಾಡ್ರೆ ಪ್ರಾಫಿಟ್ ಬಿಡೋಗಡೆ ಸಿಗುತ್ತೆ. ಅದ್ರಾಗ ಓನ್ ಆಗಿತ್ತಂದ್ರೆ ನಮ್ದು ಎಷ್ಟು ಹಾಕ್ತೇವೆ ಎಫರ್ಟ್ ಅಷ್ಟು ಜಾಸ್ತಿ ಸಿಗತೈತ್ರಿ.
ಹಾಂ. ಕಬ್ಬಿನ್ಯಾಗ ಬೆಳಿಬೇಕಾತಂದ್ರ ಮಿಶ್ರ ಬೆಳೆ ಏನೇನ ಟೊಮ್ಯಾಟೊ ಮತ್ತೇನೇನು
ಇದಾದ್ರೆ ಏನು ಮಾಡಿದ್ರಿ, ಟೊಮೆಟೊದಾಗ ನಾವು ಕಸದ ಔಷಧಿ ಯೂಸ್ ಮಾಡ್ಬೋದು ರೀ.
ಓ.
ಹಾಂ, ಕಬ್ಬಿನಾಗ ಟೊಮೆಟೊ ಹಚ್ತಾರೆ ಕಸದ ಔಷಧಿ ಯೂಸ್ ಮಾಡಿದ್ರಿ. ಉಳಿದು ಅಂದ್ರೆ ಯಾವುದು ಬೆಳೆಯಾಗ ಕಸದ ಔಷಧಿ ನಡೀದಿಲ್ಲ ರೀ.
ಹ್ಞೂ.
ಇದು ಒಂದೇ ಬೆಳೆಯಾಗ ನಡೀತ್ರಿ. ಅದ್ರ ಸಂಬಂಧ ನಾವು ಎರಡೂ ಕಸದ ಔಷಧ ಅದು ಯೂಸ್ ಮಾಡಕ್ಕೆ ಬರ್ತೈತೆ, ಅದು ಐತ್ರಿ. ಇದು ಟೊಮೆಟೊ ಗೊಬ್ಬರ ಆಯ್ತಂದ್ರೆ ಟೊಮೆಟೊ ಯೂಸ್ ಮಾಡಿದ್ರಿ. ಇನ್ನ ತನಕ ಕ್ಯಾಬೇಜು ಹಚ್ತಿದ್ವಿ ನಾವು ಇದ್ರಾಗ ರೀ. ಈಗ ಕಂಟಿನ್ಯೂ ವರ್ಷ ನಮ್ದು ಕ್ಯಾಬೇಜ್ ಇರೋದೈತೆ ರೀ.
ಓ.
ಆದ್ರೆ ಮೇ ತಿಂಗಳ ಹಚ್ತೀವ್ರಿ ನಾವು ರೀ.
ಹಾಂ.
ಅಂದ್ರೆ ಅದನ್ನ ಓಪನ್ ಹಚ್ತೀವಿ ರೀ ಕಬ್ಬಿನಾಗ.
ಓ, ಅದು ರೇಟ್ ಸಿಗ್ತೈತ್ರಿ ಕ್ಯಾಬೇಜ್?
ಹಾಂ, ಅದು ಫಿಕ್ಸ್ ರೇಟ್ ಸಿಗೈತ್ರಿ. ಆ ದಿನದಾಗ ಹಚ್ತಂದ್ರೆ ಕಂಪಲ್ಸರಿ 10ರಿಂದ 15 20 ಫಿಕ್ಸ್ ಸಿಗೈತ್ರಿ.
ಹಾಂ. ಹ್ಞೂ, ಆ ದಂಡಿಗೆ ಹೋಗಿ ಬರೋಣ.
ಈಚೆ ಕಡೆ ಬರ್ರಿ ಸರ್, ಈಚೆ ಕಡೆ ಕಬ್ಬು ಭಾಳ ಹೊಳ್ಯಾಡೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಇದೊಂದೊಂದು ಇಲ್ಲಿ ಈಚೆ ಕಡೆ ಸೈಡ್ ಎಲ್ಲ ಹಣ್ಣಾಗೈತಿ ಈಗ.
ಯಾವ್ದ್ರಿ?
ಒಂದೊಂದು ಹಣ್ಣಾಗಿದ್ದು.
ಅವು ಹಣ್ಣದ್ದು ನಾಲ್ಕು ಕಟಿಂಗ್ ಮಾಡ್ತೀವ್ರಲ್ಲ. ಈಗ ಆ ಚೀಡ್ ಕಟ್ಟಿ ಹರಿದೇವ್ರಿ, ನಾಳೆ ಚೀಡ್ ಕಟ್ಟಿ ಹರಿತೇವ್ರಿ ಇದನ್ರಿ. ಒಂದಿನ ಆದ್ರಿ ಒಂದಿನ ಇದ್ರಿ, ಮತ್ತೆ 2 ದಿನ ಗ್ಯಾಪ್ ಕೊಡ್ತೀರಿ, ಒಂದಿನ ಆದ್ರಿ ಮತ್ತೆ ಒಂದಿನ ಇದ್ರಿ. ಅಂದ್ರೆ ಮತ್ತೆ ಅದು ಹಣ್ಣು ಆಗ್ಬೇಕ್ರಲ್ಲ.
ಮತ್ತ್ ನೀವು ಓದ್ಬೋದಾಗಿತ್ತಲ್ಲ, ಯಾಕೆ ಏನ್ ಸಮಸ್ಯೆ ಐತಿ ನೀವು ಓದೋದು ಬಿಟ್ರೆ?
ಏನ ಹಂಗ ಸ್ವಲ್ಪ ಹೊಲ್ದಾಗ ಮಾಡ್ಬೇಕು ಅನ್ನೋ ಹುಮ್ಮಸ್ ರೀ. ಹಿಂಗ ಮನ್ಯಾನವ್ರು ಮಾಡ್ತಾರ, ಅವ್ರ ಹಿಂಬಾಲ್ ಹೋಗಿ ನಮಗೂ ಹೊಲ್ದಾಗ ಮಾಡ್ಬೇಕು ಅನ್ನೋ ಇದನ್ರಿ. ಅದ್ರ ಸಂಬಂಧ ನಾವು ಅವ್ರ ಹಿಂಬಾಲ್ ಹೊಲ್ದಾಗ ಮಾಡೋ ಶುರು ಮಾಡಿದೇವ್ರಿ.
ಎಷ್ಟು ಜನ ಇದೀರಿ ನೀವು?
ನಾ ಒಬ್ಬರಿ, ನಮ್ಮ ಅಕ್ಕಗಳು ಇಬ್ಬರು ಮಂದಿ ಅವ್ರ ಮ್ಯಾರೇಜ್ ಆಗಿದ್ರಿ.
ಮತ್ತೆ ಇದು ಕಟ್ಟುದು ಇದು ಎಲ್ಲಿ ಸಿಗ್ತೈತ್ರಿ ಇದು?
ಇದು ನಾವು ಘಟಪ್ರಭ ತರ್ತೇವ್ರಿ ಇದನ್ರಿ. ಪ್ಲಾಸ್ಟಿಕ್ ರೀ. ಟೊಮೆಟೊಕ್ಕೆ ಇದನ್ನ ಯೂಸ್ ಮಾಡೋದು, ಇದನ್ನ ಯೂಸ್ ಮಾಡಬಾರ್ದು ಇದನ್ರಿ. ಇದು ಕಾಳ ತಂತಿನ ಯೂಸ್ ಮಾಡ್ಬೇಕ್ರಿ. ನಾವು ಸುಮ್ಮ ಮನ್ಯಾಗ ಡೊಬ್ಬಕ್ಕೆ ಯೂಸ್ ಮಾಡಿದಿತ್ತನ ಇದಕ್ಕೆ ಸ್ವಲ್ಪ ಯೂಸ್ ಮಾಡಿದೇವ್ರಿ. ತಂತಿ ಕಡಿಮೆ ಬಿತ್ತನ ಇದನ್ನ ಯೂಸ್ ಮಾಡಿದೇವ್ರಿ. ಟೊಮೆಟೊಗೆ ಇದನ್ನ ಯೂಸ್ ಮಾಡಬಾರ್ದು ಆ್ಯಕ್ಚುಲಿ. ಇದಕ್ಕೆ ತಂತಿನ ಯೂಸ್ ಮಾಡ್ಬೇಕ್ರಿ. ನೀವು ಮೆಣಸಿನ ಗಿಡ, ಡಬ್ಬು ಬೇಕಾದ ವೆರೈಟಿ ಬೆಳೆದ್ರು ಇದು ನಡೀದ್ರಿ. ಏನು ಹರಿದಿಲ್ಲ ಏನೋ ಸುಮ್ಮ ಬ್ಯಾಲೆನ್ಸ್ ಅಷ್ಟೇ ತಡೆಯಾಗ್ರಿ. ವೇಟ್ ಹಿಡಿದ್ರಿ ಆದ್ರೆ ಸ್ವಲ್ಪ ಇದನ್ನ ಬೆಂಡ್ ಆಯ್ತ್ರಿ ಅದು. ಇದು ಬೆಂಡ್ ಆಯ್ತ್ರಿ. ತಂತಿ ಆದ್ರೆ ಎಕ್ಯುರೇಟ್ ಸ್ಟೇಟ್ ನಿಲ್ದಿದ್ರಿ.
ಕರೆಕ್ಟ್.
ಹಾಂ.
ಒಟ್ಟು ನೀವು ಇದನ್ನ ಇಷ್ಟೆಲ್ಲ ಮಾಡಿರೋ ಸಹಿತ ತಪ್ಪಿದ್ದ ನೀವು ಏನು ತಪ್ಪಿದೇನಂತ?
ತಪ್ಪಿದ್ವಿ ಅನ್ನಕ್ರಿ, ಗಳ ಜೋಡಿ ನಿಲ್ಸಿವ್ರಲ್ಲ, ಅದನ್ನ ಇನ್ನೊಂದ್ ಸ್ವಲ್ಪ ಅಗಲ್ ಮಾಡ್ಬೇಕಿತ್ರಿ.
ಹೆಂಗೆ ಆಗಲ್ಲ?
ಅಗಲ್ ಅಂದ್ರೆ ಎರಡು ಸೈಮ್ ಈಗ ಅಗಲ್ ಮಾಡಿದೇವ್ರಿ ಇಷ್ಟ. ಹಾ, ಇದನ್ನ ಕೆತ್ತ ಈ ಕಡೆ ಸೈಡ್ ಹೋಗಿದ್ದೇವ್ರಿ ಬೀಳಾನ ರೀ. ಇವ ಎರಡು ಸಮೀಪ ಆಗಿದ್ದೇವ್ರಿ ಇವ್ರಿ. ಈಗ ಅಗಲ್ ಮಾಡಿದೇವ್ರಿ. ಅಗಲ್ ಮಾಡ್ಬೇಕ್ರಿ. ಮತ್ತ ನಾವ್ ಆ ಕಡೆ ಈ ಕಡೆ ದಂಡಿ ಏನ್ ಬೈತಾರಲ್ಲ ಗೋಟಾರಿ, ಅವು ಫುಲ್ ಗಚ್ಮುಟ್ ಇರ್ಬೇಕ್ರಿ. ಫುಲ್ ಸ್ಟ್ಯಾಂಡರ್ಡ್ ಅಂದ್ರೆ ಸ್ವಲ್ಪ ಜಾಸ್ತಿನೇ ನೆಲದಾಗ ಹೋಗಿಬೇಕ್ರಿ ಅದನ್ರಿ. ಸ್ವಲ್ಪ ಮ್ಯಾಲ ಹೋಗುದು ಅಂದ್ರ ಮುಂದ್ ಕಾಯಿ ವೇಟ್ ಆದ್ಮೇಲೆ ಕಿತ್ತು ಬರ್ತಾವ್ರಿ ಅವ್ರಿ. ಅದ್ರ ಸಂಬಂಧ ನಾವು ಎಷ್ಟ್ ಜಾಸ್ತಿ ದಿನ ಇದ್ರೆ ಅಷ್ಟು ಅದನ್ನ ಗಚ್ಮುಟ ಬಿಡಿದ್ರಿ ಅದನ್ರಿ. ಅದ್ರ ಮೇಲೆ ಏನ ಅವಾಗ ಸಣ್ಣಾಗಿರ್ತಾವ, ಏನ್ ಅನ್ಸುದಿಲ್ರಿ ಅದ. ಕಾಯಿ ಚಾಲೂ ಆದ್ಮೇಲೆ ರೀ ಒಂದೊಂದು ಕೀಳಾಕ್ ಶುರು ಮಾಡಿದ ಹೊಳ್ಳಿ ಎಳ್ದ್ರು ಸಾಕಟ್ರಿ. ಎಲ್ಲ ಎಬ್ಸೈಡ್ ನೋಡಿವ್ರಿ, ಎಳವಲ್ಲ ಅನ್ನೋ ಬಾ ಬಿಟ್ಟು ಬಿಡಿದೇವ್ರಿ ಅದನ್ರಿ. ಎಟ್ ಬಂದ ಅಟ್ ಹರ್ಕೋದ್ರಿ.
ಎಲ್ಲಿಗೆ ಬಿದ್ದೈತಿ?
ಇಲ್ಲಿ ಬಿದ್ದಾವ ಬರ್ಲಾರ, ತೋರ್ಸ್ತಾನ ಬರ್ಲಾರ.
ನೀವು ಅಂದ್ರೆ ಈಗ ಸಮೀಪ ಸಮೀಪ ಅಂತ ಯಾವ್ದು ಹೇಳ್ತೀರಿ?
ಇದು ಹಾ ಎಸ್ ಎಸ್ ಸಮೀಪ ಐತಿ ನೋಡ್ರಿ. ಇಷ್ಟು ಸಮೀಪ ಹಚ್ಚೋದಿಲ್ರಿ ಅದನ್ರಿ. ಗಳಾರ ಎರಡು ಜೋಡ್ರಿ.
ಈಗ ಹೊಳೈತಿ ಇದೆಲ್ಲ.
ಹಾ, ಹೊಳ್ಳಿ ಐತ್ರಿ ಅದ್ರ. ಅಂದ್ರೆ ಬ್ಯಾಲೆನ್ಸ್ ಹಿಡಿದಿಲ್ರಿ ಅದು.
ಅಂದ್ರೆ ಇದು ನೀವು ಮಾಡಿ
ಹಾ, ನಾವು ತಪ್ಪಿದೇವ್ರಿ ಇದನ್ರಿ. ಇದು ಆ ಡಿಸ್ಟೆನ್ಸ್ ಅಲ್ಲಿ ಒಂದ್ರಿ, ಇಲ್ಲಿ ಒಂದ್ರಿ, ಇಷ್ಟು ಡಿಸ್ಟೆನ್ಸ್ ಇರ್ಬೇಕೈತ್ರಿ ಅದ. ಸ್ವಲ್ಪ ಸಮೀಪ ಆಗಿ ಅದಕ್ಕೆ ಬ್ಯಾಲೆನ್ಸ್ ಇದನ್ನ ಆಗಿಲ್ರಿ. ಹೊಳಿದ್ರಿ ಒಂದ್ ಸೈಡ್ ಅದು.
ಒಂಥರ ಕೃಷಿ ಅಂದ್ರೂ ಒಂದ್
ಇದು ಎಜುಕೇಶನ್ ನಾವು ಜಾಬ್ ಮಾಡೋಕಿಂತ ಇದ್ರ ಮಾಡ್ಕೊಂಡ್ರೆ ಭಾಳ ಐತಿ ಸರ್. ಆದ್ರ ಅದ್ರ ನಾಲೆಜ್ ಬೇಕ್ರಿ. ಅದು ಯಾವ ಟೈಮ್ದಾಗ ಯಾವ ಔಷಧಿ ಯೂಸ್ ಮಾಡ್ಬೇಕು, ಅದಕ್ಕೆ ಯಾವ ಫರ್ಟಿಲೈಸರ್ ಕೊಡ್ಬೇಕು ಎಲ್ಲ ಬೇಕ್ರಿ. ಅದನ್ನ ಯೂಸ್ ಮಾಡಿದಂದ್ರೆ ಎಷ್ಟು ಬೇಕಾದ್ರೆ ಅದ್ರ ಉತ್ಪನ್ನ ತೆಗಿಬೋದು ರೀ, ತೆಗಿಬೋದು.
ಏನ್ ಸಮಸ್ಯೆ ಆತೇನ್ರಿ ನೀವು ಶಾಲಿ ಕಲಿ?
ಸಮಸ್ಯೆ ಅಂದ್ರೆ ಏನು ಸರ್, ಹಿಂಗ ಮನ್ಯಾಗ ಸ್ವಲ್ಪ ನಮ್ಮದು ಏನು ಹೊಲ ಅದು ಏನಿಲ್ರಲ್ಲ. ನಾನು ಆ ಕಡೆ ಆದಾಯದಂತ ಓದಾಕಂತ ಅಲ್ಲಿ ಇಲ್ಲಿ ಹೋಗ್ಬೇಕಲ್ಲ. ಈ ಮನ್ಯಾಗ ಇಬ್ಬರ ಜನಕ್ಕೆ ಏನು ಆಗೋದಿಲ್ಲ.
ಅದ್ರ ಸಂಬಂಧ ನಾನು ಅವ್ರ ಹಿಂಬಾಲ್ ಹೊಲ್ದಾಗ ಮಾಡ್ಕೊತ ಮಾಡ್ಕೊತ ಏನು ಕಾಯ್ಪ ಎಲ್ಲಾದ್ರೂ ನಾವು.
ಇಲ್ಲಿ ದಂಡಿಗೆ ಏನು ಮಾಡ್ತೀರಿ ಇದು?
ಯಾವ್ದ್ರಿ?
ಇದು ಹಿಂಗೆ ಹುಗ್ಯಬೇಕೇನ್ರಿ ಇದನ್ನ?
ಹಾಂ, ಇದನ್ನ ಹುಯ್ಬೇಕ್ರಿ. ಇದು ಹೊಳ್ಳಿ ಕಿತ್ತ ಮೇಲೆ ನಾವು ಹೋಗಿದ್ದೇವ್ರಿ. ನಿಮಗೆ ಕಿತ್ತದಾದ್ರೆ ಆಚೆ ಸೈಡ್ ಭಾಳ ಕಿತ್ತಾವ್ರಿ ಇಲ್ರಿ.
ಹಾಂ, ಇಲ್ಲ.
ಇದಕ್ಕೆ ಮತ್ತೊಂದು ಸಪೋರ್ಟ್ ಕೊಡಿದೇವ್ರಿ. ಇಲ್ಲಿ ಇದು ಮೊದಲು ಹೋಗಿದ್ರಿ ಅದು. ಇವು ಹೋಗಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಮತ್ತೆ ಸೆಕೆಂಡ್ ಸಪೋರ್ಟ್ ಕೊಡಿದೇವ್ರಿ. ಜಾಸ್ತಿ ಕೇಳಾಕತ್ತಾನ ರೀ.
ಹ್ಞೂ ಹ್ಞೂ
ಎರಡು ಎರಡು ಸಪೋರ್ಟ್ ಕೊಡಿದೇವ್ರಿ. ಈಗ ಅಟ್ ಸಪೋರ್ಟ್ ಕೊಟ್ರು ಹೊಳ್ಳಿ ಒಂದು ಜಾಗದಾಗ ಕಿತ್ತಾವ್ರಿ ಈಗ ಆಲ್ರೆಡಿ.
ಹಾಂ ಹಾಂ
ಅಂದ್ರೆ ಇದಕ್ಕಿಂತನೂ ಆ ಕಟ್ಟಿ ಜಾಸ್ತಿ ಬೆಳೆದಿದ್ರ ಅದು. ಅಂದ್ರೆ ಇದಕ್ಕಿಂತ ಸ್ವಲ್ಪ ಇದನ್ನ ಇದ್ರ ಅದು ಜಾಸ್ತಿ ಬೆಳೆದಿರ ಅದು.
ಕಟ್ಟಿ ಅದು ಯಾವ್ದು ರೀ? ಅದು ನಿಮ್ದು?
ಹಾಂ, ಅದು ನಮ್ದು ರೀ ಸರ್. ಸಪೋಸ್ ಬಿಡ್ರಿ.
ಕಾಯಿ ಮಾತ್ರ ಚಂದ ಬರತ್ತವ್ರಿ.
ಕಾಯಿ ಒಂದು ಇದ್ರಾಗ 8, 7ರಿಂದ 8 ಕಾಯಿ ಫಿಕ್ಸ್ ಅದಾವ್ರಿ ಅವ್ರು.
ಹೌದಾ?
ಒಂದು ಸೆಟ್ಟಿಂಗ್ ಅದಾಗ್ರಿ. ಹಾಂ, ದ್ರಾಕ್ಷಿ ಗೊಂಚಲು ಇದ್ದಂಗೆ ರೀ.
ದ್ರಾಕ್ಷಿಕಾಯಿ ಬಂದಂಗೆ. ಸ್ವಲ್ಪ ಇದಕ್ಕೊಂದಿಟ್ಟು ರೋಗ ಬಿದ್ದೈತೇನ್ರಿ?
ಹಾಂ, ಸ್ವಲ್ಪ ಇದು ರೋಗ ಬೀದ್ರಿ ಅದಕ್ಕೆ ರೀ. ಅದ ಕರ್ಪ ಅಂತ ಹೇಳೋದೇನ್ರಲ್ಲ, ಅದ್ರ ಕರ್ಪ ರೋಗ ಬೀದ್ರಿ ಅದಕ್ಕೆ.
ಕರ್ಪ ಕಡ್ಪ ಏನು ಕರ್ಪ ರೀ?
ಕರ್ಪ ಅಂತಾರ್ರಿ. ಅಂದ್ರೆ ನಾವು ಬೆಂಕಿ ರೋಗ ರೀ.
ಕರ್ಪ ಅಂತಾರೇನ್ರಿ ಅದು ಬೆಂಕಿ ರೋಗ? ಹಾಂ, ಕರೆಕ್ಟ್.
ನಾವು ಇದ್ರಾಗ ಹೇಳ್ಬೇಕಂದ್ರೆ ಬೆಂಕಿ ರೋಗ ರೀ.
ನಮ್ಮ ರೈತರಿಗೆ ತಿಳಿಬೇಕಾದ್ರೆ ಬೆಂಕಿ ರೋಗ.
ಹಾಂ ರೀ. ಹಾಂ, ಬೆಂಕಿ ರೋಗ ರೀ. ಸ್ವಲ್ಪ ಜಾಗ ಜಾಗ ಎಲ್ಲರ ಬೀದ್ರೆ ಸ್ಪ್ರೇ ಮಾಡ್ಯಾನ್ರಿ ಈಗ. ಅಷ್ಟು ನಿಂತೈತ್ರಿ ಅದು. ಇನ್ನು ಅದ್ರ ಮುಂದೆ ಏನದ ಹೊಳ್ಳಿ ಏನು ಕುಡಿ ಬಿಡ್ತೈತಿಲ್ಲ, ಅದ್ರ ಮುಂದೇನು ಬರಬಾರ್ದಾಗ ಮತ್ತೊಂದು ಸ್ಪ್ರೇ ಮಾಡಿದ್ರು.
ಹ್ಞೂ ಹಾಂ, ಇಲ್ಲಿ ಏನಂದ್ರೆ ಇದು ಕಬ್ಬು ಹೋಗಕ್ಕೆ ಹಾದಿ ಮಾಡ್ಕೊಂಡಿರಿ.
ಹಾಂ, ಈ ಕಬ್ಬು ಖಾಲಿ ಮಾಡಿದ್ದು ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಸಾಲ ಹಚ್ಚಿಲ್ರಿ ಅದನ್ನ. ಇಲ್ಲಿ ಬೇಡ ಸರ್, ಇಲ್ಲಿ ಕೆತ್ತಿತ್ತು.
ಆದ್ರೂ ಖಾಲಿ ಹೋಗಿರ್ತಿತ್ತು ಅಂತ ಇಲ್ಲಿ ರೈತ ಹೊಲ್ದಾಗ ಕೆಲಸ ಮಾಡಿ ಒಳ್ಳೆ ರೈತರಾಗಿದ್ದೀರಿ.
ಹಾಂ ಹಾಂ ರೀ.
ಹೊಲ ಈ ನಿಮ್ಮದು ಹೊಲ ಸ್ವಂತದ ಹೊಲ ಇಲ್ಲ ಅಂದ್ರೆ ಸಹಿತ
ನಮ್ಮ ಸ್ವಂತ ಹೊಲ ಇಲ್ಲ ಸರ್, ಬೇರೆ ಹೊಲದಾಗ ಮಾಡ್ರಿ ಒಟ್ಟು ಚಲೋ ಉತ್ಪನ್ನ.
ಮಾಡ್ಬೇಕನ್ನೋಂಥ ಛಲ ಇದ್ರೆ ಸಹಿತ ಎಲ್ಲಿ ಬೇಕಾದಲ್ಲಿ ಕೆಲಸ ಮಾಡ್ಬೋದು.
ಹಾಂ ಹಾಂ, ಎಲ್ಲಿ ಬೇಕಾದ್ರೂ ದುಡಿಬೋದು ರೀ, ಮಾಡ್ಬೋದು. ಈ ಸರ್ ಕಿದೀತ್ ನೋಡ್ರಿ ಸರ್.
ಹ್ಞೂ, ಕಿತ್ತೈತಿ ನೋಡಿ ಇದು.
ಹಾಂ, ನಾವು ಬಿಡಿಯೋದು ಸ್ವಲ್ಪ ಅಸ್ವಸ್ಥ ಮಾಡಿದಂದ್ರೆ ಹಿಂಗೆ ಅದ್ರ ವೇಟ್ ಹಿಂಗೆ ಕೇಳ್ತೈತ್ರಿ ಅದ್ರ. ಇಲ್ಲಿ ಕಿದೀತ್ ನೋಡ್ರಿ ಅದು.
ಹ್ಞೂ ಹೋ ಹೋ ಭಾಳ ಚಂದ ಬೆಳೆದೈತಿ, ಬೆಳೆದ
ಬೆಳ್ದೈತ್ರಿ ಕಾಯಿ ವೇಟ್ ಭಾಳ ಐತನ ಅದು ಕೇಳಾದಿದ್ರೆ.
ಕಾಯಿ ಭಾಳಷ್ಟು ಹಿಡ್ದ ಹಿಂಗೆ ಕಿತ್ತದೈತಿ ಇದು.
ಹಾಂ ರೀ, ಕಿತೈತ್ರಿ ಅದ್ರ.
ಹ್ಞೂ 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 ಇನ್ನು ಇದ್ರೊಳಗೆ ಹಿಂಗೆ ಮಾಡಿದ್ವಿ ಅಂದ್ರೆ ಇನ್ನೂ ಇದಕ್ಕಿಂತ ಚಂದ ಬರ್ತೈತಿ.
ಈ ನಾವು ಇದನ್ನ ಬರೋಬ್ಬರಿ ದಂಡಿ ಆ ಕಡೆ ಈ ಕಡೆ ದಂಡಿ ಕರೆಕ್ಟ್ ಕಟ್ಟಿದ್ದು ಅಂದ್ರೆ ಇನ್ನು ಕಾಯಿ ಜಾಸ್ತಿ ಭಾಳ ಭಾಳ ಅಂದ್ರೆ ಭಾಳ ನಾಶ ಆಗೈತ್ರಿ ಕಾಯಿ ತಳಗ.
ಹಾಂ
ನೀರು ಏನು ಹಸಿ ಹತ್ತೈತ್ರಲ್ಲ, ಭಾಳ ಡ್ಯಾಮೇಜ್ ಆಗತೈತ್ರಿ. ನಾವು ಇದನ್ನ ಎಕ್ರೇಟ್ ಕಟ್ಟಿದ್ ಬರೋಬ್ಬರ ಆಗಿತ್ತಂದ್ರೆ ರೀ ಕಾಯಿ ಭಾಳ ಹೊಂಟೈತ್ರಿ.
ಹಾಂ
ಏನು 60 ಹೊಂಟೈತ್ರಲ್ಲ, 80 90 ಅದೇನು ಜಾಸ್ತಿನೇ ಹೊಂಟೈತ್ರಿ ನೀರು. ತಳಗ ಹಚ್ಚಿದ ಕಾಯಿ ಹಣ್ಣದಲ್ಲಿ ಡ್ಯಾಮೇಜ್ ಆದ್ ನಾವು ಅಲ್ಲಿ ಬಿಡೋದ್ರಲ್ಲ, ಅದು ಕಾಯಿ ಅದ್ರ ಹಿಂಬಾಲ ಕುಡಿತಂದ್ರೆ ನನ್ನ 80ರಿಂದ 90 ಫಿಕ್ಸ್.
ಹಣ್ಣಾದದ್ದು ಕಾಯಿ ಇಲ್ಲೇ ಕೆಳಗೆ ಹರಿದು ಬಿಡತ್ತೀರಿ.
ಅವು ಡ್ಯಾಮೇಜ್ ಆದ್ದು ಇಲ್ಲಿ ಬಿಡೋದೇವ್ರಿ.
ಡ್ಯಾಮೇಜ್ ಅಂದ್ರೆ ಹೆಂಗಾಗಿರ್ತೈತಿ ರೀ? ಏನು ಇಲ್ಲಿ ಎಲ್ಲಿ ಐತ್ರಿ ಇದು?
ಇಲ್ಲಿ ತೋರಿಸ್ತೇನ್ರಿ.
ಇವು ಒಂದೊಂದು ಡ್ಯಾಮೇಜ್ ಆಗಿದಾವ ಇವ.
ಹಾಂ.
ಇದ ಹುಳ ತಿಂದು ಡ್ಯಾಮೇಜ್ ಆಗಿದ್ರಿ ಅದು.
ಹಾಂ.
ಇದು ಕೀಡಿ ಮೇಲೆ ಇದ್ರಿ.
ಹಾಂ.
ಇದು ಒಂದೊಂದು ಎಲ್ಲರಿ ನೀರು ಐತಿ ತೆಗೆದು ಒಗದಿರ್ಬೇಕ್ರಿ.
ಹ್ಞೂ, ಅಲ್ಲಿ ಬಿದ್ದಾವ ನೋಡ್ರಿ. ಇಲ್ಲಿ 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 ಬಿದ್ದೈತೆ ನೋಡ್ರಿ.
ಐತೇನ್ರಿ? ಇಲ್ಲಿ ಈ ಚಲೋ ಕಾಯಿ ಇದ್ರಿ ಅದು. ಇಲ್ಲಿ ಐತಿ ನೋಡಿ ಸರ್ ಅದು.
ಹಾಂ.
ಇದು ಕ್ವಾಲಿಟಿ ಐತಿ ನೋಡ್ರಿ ಅದು. ಇದು ನೀರು ಐತಿ ಕ್ವಾಲಿಟಿ ಐತ್ರಿ ಅದು.
ಓಹೋ ಹೋ ಹೋ ಹೋ.
ಈ ಸೇಮ್ ಕ್ವಾಲಿಟಿ ಇದ್ರಿ ಅದ. ಇದನ್ನ ಕಾಯಿ ಇಲ್ಲಿ ಮತ್ತೆ ಇದ್ದ ಕಾಯಿ ಎಲ್ಲ ಕೆಡಿಸಿ ಬಿಡ್ತೈತ್ರಿ ಅದು.
ಇದು ಕಾಯಿ ಇದೇನು ರಾಡ್ ಐತೈತೇನ್ರಿ?
ಹಾಂ, ಈ ಕಾಯಿ ರಾಡಿ ಐತಿ ಅಂದ್ರೆ ಮತ್ತೆ ಇದು ರಸ ಬಿಡಿದ್ರಿ ಹಿಂಗೆ.
ಓಹೋ.
ಕಾಯಿ ಇದ್ರ ಮೇಲೆ ವೇಟ್ ಬೀಳ್ತಿರಿ ಮತ್ತೆ ಬೇರೆ ಕಾಯಿ ರೀ.
ಹ್ಞೂ.
ಇದು ಹೆಚ್ಚಿಗೆ ರಸ ಬಿಡಿತಾನೆ ಇಡೀ ಅದು ಬ್ಯಾಗ್ ಸಕಟ್ಟೆಲ್ಲ ಅದು ಕ್ವಾಲಿಟಿನ ಕೆಟ್ಟ ಬಿಡಿದ್ರಿ ಅದ್ರದ್ದು. ಅದ್ರ ಸಂಬಂಧ ಅಂಥ ಕಾಯಿಗಳೆಲ್ಲ ಹರಿದು ಇಲ್ಲಿ ಹೋಗ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ, ಇದು ಅಷ್ಟು ಬಂದಿತ್ತಂದ್ರೆ ನಿಮ್ಗೆ ಲಾಭ ಇದು.
ಹಾಂ, ಇನ್ನೂ ಇಲ್ಲ ಅಂದ್ರೆ ಒಂದು 20 ಟ್ರೇ ಫಿಕ್ಸ್ ಮಾಡ್ತೈತ್ರಿ ಅದು ಟೋಟಲ್ದಾಗ.
ಓಹೋ. ಕರೆಕ್ಟ್.
ಹಾಂ,
ಬರ್ರಿ ಹಂಗೆ ಅಲ್ಲಿ ಹರಿವಂತಲ್ಲಿ ಹೋಗಿ ಬರೋಣ್ರಿ.
ಬರ್ಲ ಸರ್. ಕಾಲ ಒಂದೊಂದು ತಂದಿದವ್ರಿ ಹಗರಕ್ಕೆ ಬರ್ರಿ. ಇವೆಲ್ಲ ಕೇಳಾದ ನೋಡ್ರಿ ಇಲ್ರಿ. ಈಗ ನಾವು ಮೊನ್ನೆ ಹೋಗಿದ್ದಿರೋದನ್ರಿ ಈಗ. ಈಗ ಮತ್ತೆ ಇದು ಹಾಂ, ಕಾಯಿ ಹಿಡಿದ ಮೇಲೆ ಹಾಂ ಕೇಳಾದಾರ ಒಂದೊಂದು ಒಂದೊಂದು.
ಫುಲ್ಲು ಕಾಯಿ ಹಿಡಿಯೋದ ಮೇಲೆ ಕೇಳತ್ತಾವ. ಬೆಳೆದ್ರೆ ಯಾರಿಗೂ ಕಮ್ಮಿ ಏನಿಲ್ಲ ರೈತ.
ಹಾಂ ರೀ, ಜಾಸ್ತಿ ಇಳುವರಿ ಕೆಡಿದಂದ್ರ ಆಲ್ಮೋಸ್ಟ್ ಜಾಸ್ತಿ ಪ್ರಾಫಿಟ್ ಸಿಗ್ತೈತ್ರಿ ಅದ್ರ.
ಹ್ಞೂ.
ಅದ್ರ ಸ್ವಲ್ಪ ಕರೆಕ್ಟ್ ಅದ್ರ ಟೈಮ್ಗೆ ಏನು ಬೇಕು ಅದನ್ನೆಲ್ಲ ಕೊಟ್ರು ರೀ ತಂತಿತ್ರಿ.
ಹಾಂ.
ಇಲ್ಲಿ ಕಾಯಿ ನೋಡ್ರಲ್ಲ ರೀ, ಯಾವ ಸೈಜ್ ಐತಿ ನೋಡ್ರಲ್ಲ ಅದು.
ಓ, ಕಾಯಿನ
ಫುಲ್ ಐತ್ರಿ ಅದು.
ಫಸ್ಟ್ ಕ್ಲಾಸ್ ಮಾಡೈತೆ ನೋಡ್ರಲ್ಲ. ಅಬ್ಬಬ್ಬಬ್ಬಬ್ಬ. ನೋಡ್ರಿ, ಕಬ್ಬಿನ್ಯಾಗ ಬೆಳೆದಿದ್ದು ಎಂಥದ್ದು.
ಕಬ್ಬಿನ್ಯಾಗ ಬಂದ್ರಿ ಅದ್ರ.
ಕಬ್ಬಿನ್ಯಾಗ ಪ್ರತಿಯೊಂದು ಏನಕ್ಕೆ ಬರ್ತೀರಿ?
ಇದಕ್ಕೆ ಜಾಸ್ತಿ ರೋಗ ಒಂದು ಅಟ್ಯಾಕ್ ಆಗೋದಿಲ್ಲ ಕಬ್ಬಿನ್ಯಾಗ ರೀ.
ಹಾಂ ಹಾಂ.
ಮಿಶ್ರ ಬೆಳೆ ಅಂದ್ರೆ ಅದ್ರ ಜಾಸ್ತಿ ರೋಗ ಅಟ್ಯಾಕ್ ಆಗೋದಿಲ್ಲ. ಇದೊಂದಲ್ರಿ, ನೀವು ಕ್ಯಾಬೇಜ್ ಹಸ್ರು ಬೇಕಾದ ವೆರೈಟಿ ಮಾಡಿದ್ರು ರೀ ಜಾಸ್ತಿ ರೋಗ ಅಟ್ಯಾಕ್ ಆಗೋದಿಲ್ಲ ಅದಕ್ಕೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸರ್ ತಂತಿ ಐತ್ರಿ ಇಲ್ರಿ. ಕಾಯಿ ಹಣ್ಣು ಇದೆ ನೋಡ್ರಿ ಇಲ್ರಿ.
ವಾವ್.
ಹಣ್ಣು ನೋಡ್ರಿ.
Yes sir.
ಬರಕಾಗ್ತದೆ.
ಹಾಂ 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 ಹಾಂ.
ರೇಟ್ ಇಲ್ಲ ಏನಾರ.
ನಿಮ್ಮ ಹೆಸ್ರೇನು ರೀ?
ಹಾಂ.
ತೋರ ಇದನ್ನ.
ಇರ್ಲಿಲ್ಲ. ಹಾಂ, ನಿಮ್ಮ ಹೆಸ್ರೇನು ರೀ?
ಪಾರವ್ರಿ.
ಹಾಂ, ದಿನ ಅಂದ್ರೆ ನೀವು ಅಂದಾಜು ಎಷ್ಟು ಟ್ರೇ ಹರಿತೀರಿ ಇದು ನೀವು ಟೊಮೆಟೊ?
ಇದನ್ನ ಹರ್ದಾಗ ಎಷ್ಟು ಹರ್ತೇವೆ ಕೇಳಿದ್ರ.
ಹರ್ದಾಗ ಇವ್ರು ಹೊಲ್ಕ ಬಂದಾರ. ಹರ್ದಾಗ 30 ಎಲ್ಲಾರು ಕೂಡಿ 30 ಹೊರಿತೇವೆ.
ಹ್ಞೂ. ಹಾಂ ಹಾಂ
ನಾವೇನು ಲೆಕ್ಕ ಮಾಡೋದು ಸುಳ್ಳು ಯಾಕ್ರಿ?
ಹಾಂ.
ಬಕೆಟ್ ತುಂಬ ಸುರ್ಕೊಂಡು ಹೋಗ್ತಾರೆ ರೀ. ಮತ್ತು
ಹ್ಞೂ. ರೇಟ್ ಅದು ಹೆಚ್ಚಿತ್ತಂದ್ರೆ ಹೆಂಗೆ ಏನು ರೊಕ್ಕ?
ರೊಕ್ಕ ಆಗ್ತೈತ್ರಲ್ಲ ಭಾಳ.
ಹಾಂ
500 600 ಹತ್ತಿತ್ತಂದ್ರೆ ರೊಕ್ಕ ಏನು ತಡೆ ಆಗ್ತೈತೇನ್ರಿ?
ಹಾಂ. ಚಲೋ ಬೆಳೆ ಬತ್ತಂದ್ರೆ ರೊಕ್ಕ ಬರ್ತಾವು.
ಬರ್ತಾರೆ ರೀ. ಮತ್ತು ಏನು ಮಾಡೋದ್ರಿ ಈಗ? ಹರ್ದು ಕೂಲಿ ಪಗಾರ ಆಗೋದು.
ಹಾಂ ಹಾಂ ಹಾಂ. ಈಗ ನಿಮ್ದು ಇದನ್ನ ಪಗಾರ ಹೊಂಡ ಐತಿದ್ರಾಗ?
ಏನು ಮಾಡ್ತೈತೆ ರೀ? ಔಷಧಿ ಬಿಡೋದ ಮಾಡೋದ ಏನು ಮಾಡ್ತೈತೆ ರೀ ಅದು?
ಹಾಂ
ಇನ್ನ ಐದು ನಾಲ್ಕು ಬೇಕತ್ತ.
ಹಾಂ ಹಾಂ.
ಗೌಡ ಸುರ್ಕೊಂಡು ಕೂತಾರೇನ್ರಿ ಆಟ ಇವನ?
ಇಷ್ಟ ಬರ್ಬೇಕ್ರಿ, ಅಲ್ಲಿ ನಂಗೆ ಬರಕ್ಕೆ ಅನುಕೂಲ ಇಲ್ಲ.
ಇಲ್ಲಪ್ಪ, ನೀರು ಒದ್ದಾಡ ಬರತ್ ನೀರು ತುಂಬಿತೆ. ಹ್ಞೂ.
ಒಂಥರ ಕಾಯಿ ಹರಿದು ಒಂದು ಖುಷಿ ನನ್ನ ರೀ.
ಹಾಂ, ಖುಷಿನೇ ಇರಲಿ.
ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸರು
ಹಾಂ ರೀ.
ಕುಮಾರ್ ರೀ.
ಹ್ಞೂ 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 ಹ್ಞೂ. ಮತ್ತು ದಿನ ಒಟ್ಟು ಹರಿತೀರಿ ಕಾಯಿ?
ಹ್ಞೂ. ಹಾಂ, ದಿನ ರೀತಿ ಹೋತ್ಲೆ.
ಕೆಲಸ ಹೆಂಗೆ ಅನಿಸ್ತೈತ್ರಿ ಇದು ನಿಮ್ಗೆ?
ಕೆಲಸ ಮಾಡ್ಬೇಕಲ್ಲ.
ಈ ಟೊಮೆಟೊ ಅವಾಗ ಅವಾಗ ಬೆಳಿತಿದ್ದೀರೇನ್ರಿ ನೀವು?
ವರ್ಷ ಇರತೈತ್ರಿ.
ಹ್ಞೂ.
ಖುಲ್ಲ ಇರ್ತೈತ್ರಿ. ಈ ವರ್ಷ ಕಬ್ಬಿನ ಹಚ್ಚಿದ್ವಿ.
ರೇಟ್ ಚಲೋ ಸಿಕ್ಕುದು ಯಾವಾಗ ಸಿಕ್ಕೈತ್ರಿ?
ಆದ್ರೆ ಸಿಕ್ಕಿತ್ರಲ್ಲ.
ಹ್ಞೂ. ಇದೆ. ಹೋದ ವರ್ಷ ಹೆಂಗೆ ಸಿಕ್ಕಿತ್ರಿ ಟ್ರೇಕ?
ಹೋದ ವರ್ಷ 1000 ತಕ ರೀ.
1000 ಸಿಕ್ಕಿತ್ರಿ
1000 ಸಿಕ್ಕಿತ್ರಲ್ಲ.
ಅವಾಗ ಎಷ್ಟು ಟೊಮೆಟೊ ಐತಿ ನಿಮ್ದು?
ಅವು 30 ಗುಂಟೆ ಅಟ ರೀ.
ಹ್ಞೂ ಹ್ಞೂ. ಅವಾಗ ಅಂದ್ರೆ ಎಷ್ಟು ಎಷ್ಟಾಗಿತ್ತು ರೊಕ್ಕ ನಿಮ್ದು?
ಓಪನ್ ಬಿಲ್ ಹಾಕಿದ್ದೀರಿ. 1.5 ತನಕ ಐತಿ.
ದರ ಹತ್ಬೇಕು ನೋಡ್ರಿ, ಲಾಭ ಆಗ್ತೈತಿ.
ದರ ಹತ್ಲಿಕ್ಕಂದ್ರೆ ರೈತರಿಗೆ ನುಕ್ಸಾನ.
ಹಾಂ, ನುಕ್ಸಾನ ರೀ. ಕನಿಷ್ಠ ಒಂದು 500 ತಕ ರೀ ಮಾರ್ಬೇಕು ರೀ. ಅಂದ್ರೆ ಲಾಭ ಆಗ್ತೈತಿ ರೀ.
ಇದನ್ನ ಬಿಟ್ರೆ ಮತ್ತೇನೇನು ಮಾಡ್ತೀರಿ ನೀವು?
ಈ ಕಬ್ಬ ಇದರ್ಲ, ಮೆಣ್ಸಿ ಗಿಡ, ಡಬ್ಬು ಅಷ್ಟು.
ಈಗ ಇದನ್ನ ಮಿಶ್ರ ಬೆಳೆ ಬೆಳೆದಿದ್ದೀರಲ್ಲ, ಇದ್ರೊಳಗೆ ನಾವು ಮತ್ತೆ ಬೇರೆ ಬೆಳೆ ಮಾಡಿದ್ವಿ ಅಂದ್ರೆ ಇದಕ್ಕಿಂತನೂ ಚಂದ ಬರ್ತಿತ್ತು ಅನ್ನುವಂಥದ್ದು ಹಂಗಾಗಿ ಏನು ಅನ್ಸುತ್ತೆ ನಿಮ್ಗೆ?
ಈ ಬೇರೆ ಟೊಮೆಟೊನ ಬರೋದ್ರಿ ಕಬ್ಬಿನ್ಯಾಗ, ಬ್ಯಾರೇದು ಬರೋದಿಲ್ಲ.
ಹಂಗೆ ಬೇರೆ ಬೆಳೆ ಬೆಳೆದು ನೋಡಿದ್ದೀರಿ?
ಏನು ನಾನು ನೋಡಿಲ್ರಿ.
ಹಾಂ.
ಆದ್ರೆ ಇದು ಕಬ್ಬಿಗೆ ತ್ರಾಸ ಮಾಡೋದಲ್ರಿ ಟೊಮೆಟೊ.
ಕಬ್ಬಿಗೆ.
ಕಬ್ಬು ಬರೋಂಗೆ ಬರ್ತೈತ್ರಿ. ಮುಂದೆ ಇದು ಮತ್ತೆ ಗೊಬ್ಬರ ಆಗ್ತೈತ್ರಿಲ್ಲ.
ಕಬ್ಬಿಗೆ ಗೊಬ್ಬರ ಆಗ್ತೈತೇನ್ರಿ?
ಕಬ್ಬಿಗೇನು ತ್ರಾಸ ಮಾಡೋದಲ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ರಲ್ಲ, ಕಬ್ಬಿನ ಮರಿ ಎಟ್ಟು ಹೊಡೆದವ್ರು.
ಹ್ಞೂ.
ಇದಕ್ಕೆ ಏನು ತ್ರಾಸ ಐತಿ ಹೇಳ್ರಲ್ಲ.
ಹೌದು.
ಅದೇ ಬೇರೆ ಬೆಳೆ ಮಾಡ್ರೆ ತ್ರಾಸ ಮಾಡ್ತಿದ್ರಿ ಕಬ್ಬಿಗೆ. ದರ ಹತ್ಬೇಕು ನೋಡ್ರಿ ಸರ.
ಹೆಂಗೆ ರೀ?
ದರ ಐತ್ರ ರೀ, ಅದೊಂದು 3 ಲಕ್ಷ ರೂಪಾಯಿ ರೀ ಈಗ.
ಈಗ? ವಾರದಾಗ ಒಂದು ಸಲ ಹೋದ್ರಿ ಅಂದ್ರೆ 18,000 ರೂಪಾಯಿ ತೊಗೊಂಬರ್ತೀರಿ.
ಹೌದು ರೀ.
18 36, ವಾರಕ್ಕೆ 36,000 ರೂಪಾಯಿ ಮಾಡ್ತೀರಿ.
ಹ್ಞೂ, ಆರಾಮ್ ರೀ, ಆರಾಮಾಟ ಆಗೈತಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
Yes sir.
ಜಾಸ್ತಿ ಜಾಸ್ತಿ ಅಮೌಂಟ್ ಆಯ್ತು.
ಹ್ಞೂ, ಎಸ್ ಸರ್.